ನಾಗರಾಜ್ ಅವರ ಪರವಾಗಿ, ಕನ್ನಡ ಜನತೆಯ ಪರವಾಗಿ Siddaramaiah ಸಾಹೇಬರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರೋಣ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನ ಕೋರೋಣ. ದಯಮಾಡಿ ನಿಂತ್ಕೊಂಡಿರೋರೆಲ್ಲ ಕೂತ್ಕೊಂಡ್ಬಿಡಿ, ಚೇರ್ಗಳಲ್ಲಿ ಕೂತ್ಕೊಂಡ್ಬಿಡಿ, ದಯಮಾಡಿ ಎಲ್ಲ ನಿಂತ್ಕೊಂಡ್ಬಿಡಿ. ಜನಪ್ರಿಯ
ಎಂಟನೇ ಬಾರಿ ಬಂದಿರತಕ್ಕಂಥದ್ದು Siddaramaiah ನವರು. ಇನ್ನು Siddaramaiah ನವರು ಈ ಮಂತ್ರಿಗಳನ್ನು ದಾಟಿ ಮುಂದೆ ಬಂದಿದ್ದಾರೆ. ಇದು ನಿಜಕ್ಕೂ ಬಹಳ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ Siddaramaiah ನವರ ನಂತರ ಬೀದಿಯಲ್ಲಿ ರಸ್ತೆ ರಸ್ತೆಯಲ್ಲಿ ಕೆಲಸಕ್ಕಾಗಿ ಕನ್ನಡಿಗರು ದಂಗೆ ಏಳ್ತಾರೆ. ಅಲ್ಲಿವರೆಗೆ ಅದಾದ ನಂತರ Siddaramaiah ನವರದು ಇಡೀ ರಾಷ್ಟ್ರದ ಗಮನವನ್ನ ಸೆಳೀತು. ರಾಷ್ಟ್ರದ ಎಲ್ಲ ಮುಖ್ಯಮಂತ್ರಿ ಆದ್ರೂ ಚಿಂತೆ ಇಲ್ಲ, ನಾನೇನೋ ಒತ್ತಾಯ ಮಾಡಕ್ ಹೋಗೋದಿಲ್ಲ. ಕಾವಿ ಬಟ್ಟೆ ಹಾಕೋದು ಬಿಡೋದು ನಿಮಗ್ ಸೇರಿದ್ದು, ನಾವೇನು ಒತ್ತಿ ಒತ್ತಾಯ ಮಾಡಕ್ ಹೋಗಲ್ಲ. ಕಾರು ಬಹಳ ಅತ್ಯಂತ ಗೌರವ. ಈ ವಿಭೂತಿಯನ್ನ ವಿಶ್ವದಲ್ಲೇ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕರ್ನಾಟಕ ಏಕೀಕರಣ ಆದದ್ದು ಕನ್ನಡಿಗರಿಗಾಗಿ, ಕರ್ನಾಟಕ ನಾಮಕರಣ ಆದದ್ದು ಕನ್ನಡಿಗರಿಗಾಗಿ. ನೀವು ಕನ್ನಡಿಗ
ಹಂಗೆ ಬಾ, ಹಂಗೆ ಬಾ ಸರ, ಸ್ವಲ್ಪ ದಾರಿ ಬಿಡಿ ಸರ, ಇಲ್ಲಿ ಆ ನಗರಿಗೆ ಬೇಡ ಬಿಡು.
ನಾಗರಾಜ್ ಅವರ ಪರವಾಗಿ, ಕನ್ನಡ ಜನತೆಯ ಪರವಾಗಿ Siddaramaiah ಸಾಹೇಬರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರೋಣ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನ ಕೋರೋಣ. ದಯಮಾಡಿ ನಿಂತ್ಕೊಂಡಿರೋರೆಲ್ಲ ಕುಳಿತ್ಕೊಂಡ್ಬಿಡಿ, ಚೇರ್ಗಳಲ್ಲಿ ಕುಳಿತ್ಕೊಂಡ್ಬಿಡಿ, ದಯಮಾಡಿ ಎಲ್ಲ ನಿಂತ್ಕೊಂಡ್ಬಿಡಿ. ಜನಪ್ರಿಯ
ಎಂಟನೇ ಬಾರಿ ಬಂದಿರತಕ್ಕಂಥದ್ದು Siddaramaiah ನವರು. ಇನ್ನು Siddaramaiah ನವರು ಈ ಮಂತ್ರಿಗಳನ್ನು ದಾಟಿ ಮುಂದೆ ಬಂದಿದ್ದಾರೆ. ಇದು ನಿಜಕ್ಕೂ ಬಹಳ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ Siddaramaiah ನವರ ನಂತರ ಬೀದಿಯಲ್ಲಿ ರಸ್ತೆ ರಸ್ತೆಯಲ್ಲಿ ಕೆಲಸಕ್ಕಾಗಿ ಕನ್ನಡಿಗರು ದಂಗೆ ಏಳ್ತಾರೆ. ಅಲ್ಲಿವರೆಗೆ ಅದಾದ ನಂತರ Siddaramaiah ನವರದು ಇಡೀ ರಾಷ್ಟ್ರದ ಗಮನವನ್ನ ಸೆಳೀತು. ರಾಷ್ಟ್ರದ ಎಲ್ಲ ಮುಖ್ಯಮಂತ್ರಿ ಆದ್ರೂ ಚಿಂತೆ ಇಲ್ಲ, ನಾನೇನೋ ಒತ್ತಾಯ ಮಾಡಕ್ ಹೋಗೋದಿಲ್ಲ. ಕಾವಿ ಬಟ್ಟೆ ಹಾಕೋದು ಬಿಡೋದು ನಿಮಗ್ ಸೇರಿದ್ದು, ನಾವೇನು ಒತ್ತಿ ಒತ್ತಾಯ ಮಾಡಕ್ ಹೋಗಲ್ಲ. ಕಾರು ಬಹಳ ಅತ್ಯಂತ ಗೌರವ. ಈ ವಿಭೂತಿಯನ್ನ ವಿಶ್ವದಲ್ಲೇ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕರ್ನಾಟಕ ಏಕೀಕರಣ ಆದದ್ದು ಕನ್ನಡಿಗರಿಗಾಗಿ, ಕರ್ನಾಟಕ ನಾಮಕರಣ ಆದದ್ದು ಕನ್ನಡಿಗರಿಗಾಗಿ. ನೀವು ಕನ್ನಡಿಗ.
ಹಂಗೆ ಬಾ, ಹಂಗೆ ಬಾ ಸರ, ಸ್ವಲ್ಪ ದಾರಿ ಬಿಡಿ ಸರ್ ಇಲ್ಲಿ ಆ ನಗರಿವರಿಗೆ ಬೇಡ ಬಿಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.